ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಶಿವನನ್ನು ನೋಡುವುದು ಹಿಂದೂ ಧರ್ಮದಲ್ಲಿ ಶುಭ ಸೂಚಕವೆಂದು ಪರಿಗಣಿಸಲಾಗುತ್ತದೆ. ಇದು ನಿಮ್ಮ ಆತ್ಮಿಕ ಬೆಳವಣಿಗೆಯನ್ನು, ಭಕ್ತಿಯನ್ನು ಮತ್ತು ಪವಿತ್ರತೆಯನ್ನು ಸೂಚಿಸಬಹುದು. ಕನಸಿನಲ್ಲಿ ಶಿವನು ಕಾಣಿಸಿಕೊಳ್ಳುವುದು ಧಾರ್ಮಿಕ ದೃಷ್ಟಿಯಿಂದ ಅತ್ಯಂತ ಶುಭ ಸೂಚಕವೆಂದು ಪರಿಗಣಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಶಿವನು ಪರಮಾತ್ಮನ ಪ್ರತೀಕವಾಗಿದ್ದು, ಅವನ ಕನಸು ದೇವರ ಅನುಗ್ರಹ, ಆತ್ಮಶುದ್ಧಿ ಮತ್ತು ಆಧ್ಯಾತ್ಮಿಕ ಪ್ರಗತಿಯನ್ನು ಸೂಚಿಸುತ್ತದೆ. ಕನಸಿನ ನಿರ್ದಿಷ್ಟ ರೂಪಗಳು ಮತ್ತು ಅವುಗಳ ಅರ್ಥ. ನಟರಾಜನ ರೂಪದಲ್ಲಿ ಶಿವನು ಕಾಣಿಸಿಕೊಂಡರೆ ಜೀವನದಲ್ಲಿ ದೊಡ್ಡ ಬದಲಾವಣೆಗಳು ಸಂಭವಿಸಬಹುದು. ಶಿವನ ಪೂಜೆ ಅಥವಾ ಅಭಿಷೇಕ ಕಾಣಿಸಿಕೊಂಡರೆ ಕರ್ಮ ಶುದ್ಧಿಯಾಗುವುದು, ಶುಭ ಫಲಗಳು ದೊರಕಬಹುದು. ಶಿವನು ಕೋಪಗೊಂಡರೆ ನೀವು ಜಾಗರೂಕತೆ ವಹಿಸಬೇಕು, ನಿಮ್ಮ ನಡೆನುಡಿಗಳನ್ನು ಪರಾಮರ್ಶಿಸಬೇಕು. ಶಿವಲಿಂಗ ದರ್ಶನ ಧಾರ್ಮಿಕ ಶಕ್ತಿಯ ವೃದ್ಧಿ ಮತ್ತು ಶುಭ ಕಾರ್ಯಗಳು ನಡೆಯುವ ಸೂಚನೆ ಇದಾಗಿದೆ. ಶಿವನ ಅಭಿಷೇಕ ಕಠಿಣ ಸಮಯದ ಅಂತ್ಯ ಮತ್ತು ಒಳ್ಳೆಯ ದಿನಗಳ ಪ್ರಾರಂಭವಾಗುವ ಲಕ್ಷಣವಿದೆ. ಶಿವನ ಡಮರು ಮತ್ತು ತ್ರಿಶೂಲ ಕಾಣುವುದು ಆಧ್ಯಾತ್ಮಿಕ ಜಾಗೃತಿ ಮತ್ತು ಪರಿವರ್ತನೆ. ಶಿವನು ಧ್ಯಾನಸ್ಥನಾಗಿರುವುದು ಶಾಂತಿ, ತ್ಯಾಗ ಮತ್ತು ಜೀವನದಲ್ಲಿ ಸಮತ್ವ ಸಾಧನೆಯನ್ನು ಇದು ಸೂಚಿಸಬಹುದು. ಶಿವಲಿಂಗ ದರ್ಶನ ಶುಭ ಲಕ್ಷಣ. ಇದು ಸರ್ವಶ್ರೇಷ್ಠ ಕನಸುಗಳಲ್ಲಿ ಒಂದಾಗಿದೆ. ಶಿವನನ್ನು ನೋಡುವುದು ಆಧ್ಯಾತ್ಮಿಕ ಶಕ್ತಿ ಮತ್ತು ಮೋಕ್ಷದ ದಾರಿಯ ಸಂಕೇತವಾಗಿದೆ. ವಿಧೇಯತೆ ಮತ್ತು ಸಮರ್ಪಣೆ, ನೀವು ಭಗವಂತನ ಸೇವೆಗೆ ತೊಡಗಿಸಿಕೊಳ್ಳಬೇಕೆಂಬ ಸೂಚನೆ ಇದಾಗಿದೆ. ಕುಟುಂಬದಲ್ಲಿ ಶುಭ ಕಾರ್ಯ. ಈ ಕನಸು ಸಾಮಾನ್ಯವಾಗಿ ಮದುವೆ, ಹೊಸ ಒಡಂಬಡಿಕೆ ಮತ್ತು ಮಕ್ಕಳ ಜನನದ ಸೂಚನೆಯಾಗಿರಬಹುದು. ಶಿವನು ಗಂಗೆಯನ್ನು ಹೊತ್ತಿರುವ ರೂಪದಲ್ಲಿ ಕಾಣಿಸಿಕೊಂಡರೆ ಪಾಪ ವಿಮೋಚನೆ. ನಿಮ್ಮ ಜೀವನದಲ್ಲಿ ಕೆಲವು ಅಜ್ಞಾನದಿಂದ ನಡೆದ ತಪ್ಪುಗಳು ಕ್ಷಮೆ ಪಡೆಯುವ ಸಾಧ್ಯತೆ ಇವೆ. ಆರೋಗ್ಯ ಮತ್ತು ಶುದ್ಧತೆ. ನಿಮ್ಮ ಆತ್ಮ ಮತ್ತು ದೇಹದ ಶುದ್ಧೀಕರಣಕ್ಕೆ ಇದು ಒಳ್ಳೆಯ ಸಂಕೇತವಾಗಿದೆ. ಶಿವನು ಪಾರ್ವತಿಯೊಂದಿಗೆ ಕಾಣಿಸಿಕೊಂಡರೆ ಕೌಟುಂಬಿಕ ಶಾಂತಿ ಮತ್ತು ಸೌಖ್ಯ, ವೈವಾಹಿಕ ಜೀವನದಲ್ಲಿ ಸುಖ ಶಾಂತಿ ಬರುವ ಸೂಚನೆ ಇದಾಗಿದೆ. ಶಿವನು ತಾಂಡವ ನೃತ್ಯ ಮಾಡುತ್ತಿರುವ ಕನಸು ಬೃಹತ್ ಬದಲಾವಣೆಯ ಸೂಚನೆ. ಜೀವನದಲ್ಲಿ ದೊಡ್ಡ ಪರಿವರ್ತನೆ ಸಂಭವಿಸಬಹುದು. ಶಿವನು ಕೋಪಗೊಂಡಿರುವ ಕನಸು ಜಾಗೃತಿಯ ಸಂಕೇತ. ನೀವು ಮಾಡಿದ ಕೆಲವು ತಪ್ಪುಗಳು ನಿಮ್ಮ ಬದುಕಿನಲ್ಲಿ ಕಠಿಣ ಪಾಠಗಳನ್ನು ಕಲಿಸಬಹುದು. ಶಿವನ ಕನಸು ಬಂದರೆ ಏನು ಮಾಡಬೇಕು? ಪ್ರಭಾತ ಕಾಲ ಓಂ ನಮಃ ಶಿವಾಯ ಅಥವಾ ಮಹಾಮೃತ್ಯುಂಜಯ ಮಂತ್ರ ಜಪ ಮಾಡುವುದು. ಶಿವನಿಗೆ ಸಂಬಂಧಿಸಿದ ಪವಿತ್ರ ತೀರ್ಥಕ್ಷೇತ್ರಗಳಿಗೆ ಭೇಟಿ ನೀಡುವುದು. ಪಂಚಾಕ್ಷರಿ ಮಂತ್ರದ ಜಪ ಅಥವಾ ಶಿವನ ಅಭಿಷೇಕ ಮಾಡುವ ಮೂಲಕ ಒಳ್ಳೆಯ ಶಕ್ತಿಯನ್ನು ಆಕರ್ಷಿಸಬಹುದು. ಕನಸಿನ ಫಲ ಪ್ರಕಾರ ನೀವು ಜೀವನದಲ್ಲಿ ಧಾರ್ಮಿಕ ಶುದ್ಧೀಕರಣ ಅಥವಾ ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಬಹುದು. ಕನಸಿನಲ್ಲಿ ಶಿವನು ಕಾಣಿಸಿಕೊಂಡರೆ ವೈಜ್ಞಾನಿಕ ಮತ್ತು ಮನೋವೈಜ್ಞಾನಿಕ ಅರ್ಥಗಳು ಏನಿವೆ? ಕನಸುಗಳು ನಮ್ಮ ಅಚ್ಯುತ ಮನಸ್ಸಿನ ಪ್ರತಿಫಲನ, ಅಂದರೆ ಸಬ್ ಕಾನ್ಶಿಯಸ್ ಮೈಂಡ್. ಶಿವನ ಕನಸು ಬರುವುದನ್ನು ವೈಜ್ಞಾನಿಕವಾಗಿ ವಿವರಿಸುವುದಾದರೆ ಇದು ಮನಃಶಾಸ್ತ್ರ, ನ್ಯೂರೋಲಾಜಿಕಲ್ ಪ್ರಕ್ರಿಯೆಗಳು ಮತ್ತು ಮಾನಸಿಕ ಸ್ಥಿತಿಯೊಂದಿಗೆ ಸಂಬಂಧಿಸಿದೆ. ಮನೋವೈಜ್ಞಾನಿಕ ವ್ಯಾಖ್ಯಾನ, ಆಧ್ಯಾತ್ಮಿಕತೆಯ ಪ್ರತಿಬಿಂಬ.
ನೀವು ಶಿವನ ಆರಾಧಕರಾಗಿದ್ದರೆ ಅಥವಾ ಆಧ್ಯಾತ್ಮಿಕ ಚಿಂತನೆಗಳಲ್ಲಿ ತೊಡಗಿದ್ದರೆ ನಿಮ್ಮ ಅಚ್ಯುತ ಮನಸ್ಸು ಆ ವಿಚಾರಗಳನ್ನು ಕನಸಿನ ರೂಪದಲ್ಲಿ ವ್ಯಕ್ತಪಡಿಸುತ್ತದೆ. ನಿರಂತರ ಶಿವನ ಭಕ್ತಿ ಅಥವಾ ಪೂಜೆ ಮಾಡುತ್ತಿದ್ದರೆ ಶಿವನು ಕನಸಿನ ರೂಪದಲ್ಲಿ ಕಾಣಿಸಿಕೊಳ್ಳಬಹುದು. ಆತ್ಮ ಶುದ್ಧೀಕರಣ. ಶಿವನು ಧ್ಯಾನಸ್ಥನಾಗಿರುವ ಕನಸು ಬಂದರೆ ಅದು ನಿಮ್ಮ ಮನಸ್ಸು ಶಾಂತಿಯ ಸ್ಥಿತಿಯನ್ನು ಕೋರುತ್ತಿರುವ ಸೂಚನೆಯಾಗಿದೆ. ಜೀವನದಲ್ಲಿ ಗೊಂದಲಗಳು ಇದ್ದರೆ ನಿಮ್ಮ ಅಚ್ಯುತ ಮನಸ್ಸು ಸಮತೋಲನ ಹುಡುಕಲು ಈ ರೀತಿಯ ಸಂಕೇತಗಳನ್ನು ನೀಡಬಹುದು. ಬದಲಾವಣೆಯ ಸಂಕೇತ. ಶಿವನು ತಾಂಡವ ನೃತ್ಯ ಮಾಡುತ್ತಿರುವ ಕನಸು ಬಂದರೆ ಅದು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯ ಸೂಚನೆಯಾಗಿದೆ. ನೀವು ಹೊಸ ಹೊಣೆಗಾರಿಕೆಗಳನ್ನು ತೆಗೆದುಕೊಳ್ಳಲು ಸಿದ್ಧರಾಗಿದ್ದೀರಾ. ನಿಮ್ಮ ಅಚ್ಯುತ ಮನಸ್ಸು ಈ ಮಾರ್ಪಾಟನ್ನು ಈ ರೀತಿಯಾಗಿ ಪ್ರದರ್ಶಿಸುತ್ತದೆ. ಭಯ ಅಥವಾ ಶ್ರದ್ಧೆಯಿಂದ ಪ್ರೇರಿತ ಕನಸು. ಕೋಪಗೊಂಡ ಶಿವನನ್ನು ನೋಡುವ ಕನಸು. ನೀವು ಕೆಲವು ದೋಷ ಅಥವಾ ತಪ್ಪುಗಳನ್ನು ಮಾಡಿದ್ದೀರಿ ಎಂದು ನಿಮ್ಮ ಮನಸ್ಸು ಅಪರಾಧ ಭಾವನೆಯನ್ನು ಅನುಭವಿಸುತ್ತದೆ. ಶಿವನ ಆಶೀರ್ವಾದ ಪಡೆಯುವ ಕನಸು. ನೀವು ಭಯ, ಅನುಮಾನ ಅಥವಾ ಆತಂಕಗಳಿಂದ ಮುಕ್ತಿ ಪಡೆಯಲು ಬಯಸುತ್ತಿದ್ದೀರಿ. ಆಕಸ್ಮಿಕ ಸಂಯೋಜನೆ, ರ್ಯಾಂಡಮ್ ಪ್ರೊಸೆಸಿಂಗ್. ನಿಮ್ಮ ದಿನಚರಿಯಲ್ಲಿ ನೋಡಿದ, ಕೇಳಿದ ಅಥವಾ ಓದಿದ ವಿಷಯಗಳು ಕನಸಿನಲ್ಲಿ ಪುನಃ ವ್ಯಕ್ತವಾಗುತ್ತವೆ. ಹೀಗಾಗಿ ಶಿವನ ಬಗ್ಗೆ ಹೆಚ್ಚಿನ ಮಾಹಿತಿ ಹೊಂದಿದ್ದರೆ ಅದು ನಿಮ್ಮ ಕನಸುಗಳ ಭಾಗವಾಗಿರಬಹುದು. ಮನಸ್ಸು ನಿರಂತರವಾಗಿ ನಮ್ಮ ನಂಬಿಕೆಗಳು ಮತ್ತು ಭಾವನೆಗಳನ್ನು ಪುನರಾವೃತ್ತಿ ಮಾಡುತ್ತದೆ. ಶಿವನ ಕನಸು ವ್ಯಕ್ತಿಯ ಆಧ್ಯಾತ್ಮಿಕ ಒಲವು ಅಥವಾ ಆತ್ಮವಿಶ್ವಾಸದ ಪ್ರತೀಕವಾಗಿರಬಹುದು. ವೈಜ್ಞಾನಿಕವಾಗಿ ನೀವು ಏನು ಮಾಡಬಹುದು? ಕನಸುಗಳು ನಿಮ್ಮ ಆಂತರಿಕ ಸ್ಥಿತಿಯ ಪ್ರತಿಬಿಂಬ. ನೀವು ಇದನ್ನು ಆಧ್ಯಾತ್ಮಿಕ ಬೆಳವಣಿಗೆ ಮಾರ್ಗವಾಗಿ ಬಳಸಬಹುದು ಅಥವಾ ನಿಮ್ಮ ಭಾವನೆಗಳನ್ನು ತಿಳಿಯಲು ಯೋಗ್ಯವಾದ ಪರಿಕಲ್ಪನೆಯಾಗಿ ಪರಿಗಣಿಸಬಹುದು. ಯೋಗ, ಧ್ಯಾನ ಮತ್ತು ಮಾನಸಿಕ ಶಾಂತಿ ಬೆಳೆಸುವ ಅಭ್ಯಾಸಗಳ ಮೂಲಕ ಈ ರೀತಿಯ ಕನಸುಗಳ ಅರ್ಥವನ್ನು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸಬಹುದು. ಸಾರಾಂಶವಾಗಿ, ಕನಸು ವಿಶಿಷ್ಟವಾದರೆ ಅದನ್ನು ಗುರುಗಳ ಅಥವಾ ಪಂಡಿತರೊಂದಿಗೆ ಚರ್ಚಿಸುವುದು ಉತ್ತಮ. ಕನಸು ಬಂದರೂ ಅದರ ಅರ್ಥವನ್ನು ಅದರ ಪ್ರಕಾರ ಸರಿಯಾದ ಧಾರ್ಮಿಕ ನಡೆ ಅನುಸರಿಸಿದರೆ ಶಿವನ ಅನುಗ್ರಹ ಸದಾ ನಿಮ್ಮೊಂದಿಗೆ ಇರಬಹುದು. ಕನಸಿನಲ್ಲಿ ಶಿವನ ದರ್ಶನವನ್ನು ವೈಜ್ಞಾನಿಕವಾಗಿ ವಿವೇಚಿಸಿದರೆ ಇದು ನಮ್ಮ ಆಳವಾದ ಭಾವನೆಗಳು, ಮಾನಸಿಕ ಸ್ಥಿತಿ ಮತ್ತು ಮೆದುಳಿನ ಚೈತನ್ಯದ ಪ್ರತಿಫಲನ. ಇದು ಧಾರ್ಮಿಕ ಅನುಭವವಾಗಿರಬಹುದು, ಆದರೆ ಒಟ್ಟಾರೆಯಾಗಿ ಅದು ನಮ್ಮ ಅಚೇತನ ಮನಸ್ಸಿನ ಕ್ರಿಯಾಶೀಲತೆ ಮತ್ತು ಜೀವನದ ಅನುಭವಗಳ ಮಿಶ್ರಣವೆಂಬುದರಲ್ಲಿ ಸಂಶಯವಿಲ್ಲ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.